ಭಾರತ ಟೂರಿಸಂ ಕ್ರಾಂತಿ, ದೇಶದೆಲ್ಲೆಡೆ ಕ್ರೂಸ್ ಪ್ರವಾಸ, 51 ದಿನಗಳಲ್ಲಿ ಐಷಾರಾಮಿ ಹಡಗು, ಏನಿದು ಕ್ರೂಸ್ ಮಿಷನ್? ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ಮಹತ್ವದ ಬೆಳವಣಿಗೆಯಲ್ಲಿ ಭಾರತ ತನ್ನ ಪ್ರವಾಸೋದ್ಯಮವನ್ನ ಅಭಿವೃದ್ಧಿಪಡಿಸೋ ನಿಟ್ಟಿನಲ್ಲಿ ದೊಡ್ಡ ಹೆಜ್ಜೆ ಇಟ್ಟಿದೆ. ದೇಶಾದ್ಯಂತ ಕ್ರೂಸ್ ಟೂರಿಸಂ ಹಬ್ ಅನ್ನ ವಿಸ್ತರಿಸೋಕೆ CruiseBharatMission ಅನ್ನೋ ವಿಶೇಷ ಯೋಜನೆಯೊಂದನ್ನ ತಗೊಂಡು ಬಂದಿದೆ. ಭಾರತವನ್ನ ಗ್ಲೋಬಲ್ ಕ್ರೂಸ್ ಟೂರಿಸಂ ಮಾಡೋ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಈ ನಿರ್ಧಾರ ತಗೊಂಡಿದೆ. 14 ರಾಜ್ಯ ಹಾಗೂ 3 ಕೇಂದ್ರಾಡಳಿತ ಪ್ರದೇಶಗಳು ಸೇರಿ ಒಟ್ಟು 51 ಪ್ರದೇಶಗಳಲ್ಲಿ ಹೊಸ ರಿವರ್ ಕ್ರೂಸ್ ಸರ್ಕ್ಯೂಟ್ ಅನ್ನ ನಿರ್ಮಿಸೋಕೆ ತಯಾರಿ ನಡೆಸಿದೆ. ಮುಂದಿನ 2 ವರ್ಷಗಳಲ್ಲಿ ಈ ಯೋಜನೆಯನ್ನ ಪೂರ್ಣಗೊಳಿಸೋ ಗುರಿ ಇಟ್ಕೊಳ್ಳಲಾಗಿದೆ. ಇದಕ್ಕಾಗಿ VikingCruises ಅನ್ನೋ ಕಂಪನಿ ಭಾರತಕ್ಕೆ ಬರ್ತಿದೆ. ಹಾಗಾದ್ರೆ ಏನಿದು CruiseBharatMission? ಇದರಿಂದ ಯಾವ್ಯಾವ ಪ್ರದೇಶಗಳಿಗೆ ಅನುಕೂಲ ಆಗಲಿದೆ? ಈ ಮಿಷನ್ನಿಂದ ಭಾರತಕ್ಕೆ ಏನ್ ಲಾಭ? VikingCruises ಮಹತ್ವ ಏನು? ಎಲ್ಲವನ್ನ ನೋಡ್ತಾ ಹೋಗೋಣ. ಕಡೆ ತನಕ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಏನಿದು ಭಾರತ ಕ್ರೂಸ್ ಮಿಷನ್? ಸ್ನೇಹಿತರೆ, ಲಂಡನ್, ನ್ಯೂಯಾರ್ಕ್ನಂತಹ ನಗರಗಳಲ್ಲಿ ಹರಿಯುವ ನದಿ ಮೇಲೆ ಜನ ಐಷಾರಾಮಿ ಹಡಗಿನಲ್ಲಿ ಆರಾಮಾಗಿ ತೇಲುತ್ತಾ ಹೋಗ್ತಿರೋದನ್ನ ನೀವು ನೋಡಿರ್ಬೋದು. ಇವುಗಳನ್ನ ಕ್ರೂಸ್ ಶಿಪ್ ಅಂತ ಕರೀತಾರೆ. ಆದ್ರೆ 400ಕ್ಕೂ ಅಧಿಕ ನದಿಗಳನ್ನ ಹೊಂದಿರೋ ಭಾರತ ಶ್ರೀಮಂತ ನದಿಗಳ ದೇಶ. ಹೆಜ್ಜೆ ಹೆಜ್ಜೆಗೂ ಗಂಗೆ, ತುಂಗೆ, ಕಾವೇರಿ, ಕೃಷ್ಣೆ, ಗೋದಾವರಿಯಂತಹ ಸಮೃದ್ಧ ನದಿಗಳು ಎದುರಾಗ್ತವೆ. ವಾರಣಾಸಿ, ಋಷಿಕೇಶ, ಹಂಪಿ, ಹರಿದ್ವಾರದಂತಹ ಪುಣ್ಯಸ್ಥಳ, ಪ್ರವಾಸಿ ಜಾಗಗಳನ್ನ ಬೆಸೆಯುತ್ತವೆ. ಆದ್ರೆ ಹೀಗಿದ್ರೂ ಕೂಡ ನಮ್ಮಲ್ಲಿ ಹೆಚ್ಚು ಕ್ರೂಸ್ಗಳಿಲ್ಲ. ಅಲ್ಲೋ ಇಲ್ಲೋ ಗೋವಾದಂತಹ ಸಮುದ್ರ ತೀರಗಳಲ್ಲಷ್ಟೇ ಒಂದಿಷ್ಟು ಐಷಾರಾಮಿ ಹಡಗು ಇವೆ. ಬಟ್ ಈ ಹಡಗುಗಳು ಸಮುದ್ರದ ಆನಂದ ಸವಿಯೋದಕ್ಕಿಂತ ಹೆಚ್ಚಾಗಿ ಜೂಜಿನ ಅಡ್ಡೆಗಳಾಗಿ ಹೋಗಿವೆ. ಇವುಗಳ ಎಂಟ್ರಿ ಫೀ ಕೂಡ ಸಿಕ್ಕಾಬಟ್ಟೆ ಇರುತ್ತೆ. ಹೀಗಾಗಿ ಕೊರತೆಯನ್ನ ದೂರ ಮಾಡೋಕೆ ಕೇಂದ್ರ ಸರ್ಕಾರ ಈಗ CruiseBharatMission ಯೋಜನೆಯನ್ನ ತಗೊಂಡು ಬಂದಿದೆ. ಒಂದು ನದಿ ದಂಡೆಯಿಂದ ಮತ್ತೊಂದು ದಂಡೆಗೆ ಕ್ರೂಸ್ ಶಿಪ್ ಸಂಪರ್ಕ ಏರ್ಪಡಿಸ್ತಾ ಇದೆ. ಉದಾಹರಣೆಗೆ, ಯುಪಿಯ ವಾರಣಾಸಿಯಿಂದ ಕೋಲ್ಕತ್ತಾ ರಿವರ್ ಟರ್ಮಿನಲ್ವರೆಗೆ ಒಟ್ಟು 7 ದಿನಗಳವರೆಗೆ ಒಂದು ಕ್ರೂಸ್ ಶಿಪ್ ಜರ್ನಿ ಇರುತ್ತೆ ಅನ್ಕೊಳ್ಳಿ. ದಾರಿ ಮಧ್ಯೆ ಪಾಟ್ನಾ, ಭಗಲ್ಪುರ್ ಹೀಗೆ ಪ್ರಮುಖ ಸ್ಥಳಗಳ ದೇಗುಲ, ಐತಿಹಾಸಿಕ ಪ್ರೇಕ್ಷಣೀಯ ಜಾಗಗಳಿಗೆಲ್ಲ ಭೇಟಿ ನೀಡ್ತಾ ಪ್ರವಾಸ ಮಾಡಬಹುದು. ಸೊ ಇಂತಹ ವಿಶೇಷ ಪ್ರವಾಸ ಯೋಜನೆಗೆ ಸರ್ಕಾರ ಈ ಮಿಷನ್ ಶುರು ಮಾಡಿದೆ. ಈ ಬಗ್ಗೆ ಮಿನಿಸ್ಟ್ರಿ ಆಫ್ ಪೋರ್ಟ್ಸ್, ಶಿಪ್ಪಿಂಗ್ ಮತ್ತು ವಾಟರ್ವೇಸ್ ಅಧಿಕೃತ ಪ್ರಕಟಣೆ ಕೂಡ ಹೊರಡಿಸಿದೆ. ಅದರಲ್ಲಿ ದೇಶದ 14 ರಾಜ್ಯ ಹಾಗೂ 3 ಕೇಂದ್ರಾಡಳಿತ ಪ್ರದೇಶಗಳು ಸೇರಿ ಒಟ್ಟು 51 ಪ್ರದೇಶಗಳಲ್ಲಿ ಹೊಸ ಕ್ರೂಸ್ ಸರ್ಕ್ಯೂಟ್ನ ನಿರ್ಮಾಣ ಆಗಲಿದೆ. ಕ್ರೂಸ್ ಟರ್ಮಿನಲ್, ಬಂದರು ಹಾಗೆ ಅದಕ್ಕೆ ಸಂಬಂಧಪಟ್ಟ ಇನ್ಫ್ರಾಸ್ಟ್ರಕ್ಚರ್ ಅಭಿವೃದ್ಧಿಪಡಿಸೋ, ಅಲ್ಲದೆ ಗ್ರೀನ್ ವೇಸಲ್ಸ್ ಅಂದರೆ ಎಲೆಕ್ಟ್ರಿಕ್ ಎಂಜಿನ್ ಮೂಲಕ ಇಂಧನ ಹೊರಸೂಸುವಿಕೆ ಕಡಿಮೆ ಮಾಡೋದು, ಹೀಗೆ ಈ ಮಿಷನ್ ಮೂಲಕ ಮುಂದಿನ 2 ವರ್ಷಗಳಲ್ಲಿ ಅನೇಕ ಉದ್ಯೋಗನ ಸೃಷ್ಟಿಸೋದ್ರ ಕಡೆ ಫೋಕಸ್ ಮಾಡಲಾಗುತ್ತೆ ಅಂತ ಸರ್ಕಾರ ಹೊರಡಿಸಿರೋ ಪತ್ರಿಕಾ ಪ್ರಕಟಣೆಯಲ್ಲಿ ಹೇಳಲಾಗಿದೆ. 2027ರ ಒಳಗೆ ಈ ಯೋಜನೆ ಕಾರ್ಯಗತ ಆಗೋ ನಿರೀಕ್ಷೆ ಇದೆ. ಅಲ್ಲದೆ ಭಾರತದಲ್ಲಿ ಕ್ರೂಸ್ ಟೂರಿಸಂನ ಡೆವಲಪ್ ಮಾಡೋಕೆ ಜಗತ್ತಿನ ದೈತ್ಯ ಕ್ರೂಸ್ ಕಂಪನಿ ಸ್ವಿಟ್ಜರ್ಲ್ಯಾಂಡ್ ಮೂಲದ Viking Cruises ಕೂಡ ಭಾರತಕ್ಕೆ ಎಂಟ್ರಿ ಕೊಡ್ತಾ ಇದೆ. ಈ ಬಗ್ಗೆ ಕಂಪನಿ ವೈಕಿಂಗ್ ಕನ್ಫರ್ಮ್ ಕೂಡ ಮಾಡಿದೆ. 80 ಪ್ರಯಾಣಿಕರನ್ನ ಹೊತ್ತೊಯ್ಯೋ VikingBrahmaputra ಅನ್ನೋ ಕ್ರೂಸ್ ಶಿಪ್ ಲಾಂಚ್ ಮಾಡ್ತೀವಂತ ಕಂಪನಿ ಹೇಳ್ಕೊಂಡಿದೆ. 2027ರ ಕೊನೆಗೆ ಅಂದ್ರೆ ಭಾರತ ಕ್ರೂಸ್ ಮಿಷನ್ ಪೂರ್ಣಗೊಂಡ ಬಳಿಕ ಅಸ್ಸಾಂನಲ್ಲಿ ಬ್ರಹ್ಮಪುತ್ರ ನದಿ ದಡದಲ್ಲಿ ಈ ಹಡಗು ಕಾರ್ಯಾರಂಭ ಮಾಡಲಿದೆ. ಎಲ್ಲೆಲ್ಲಿ ಸಂಚಾರ, ಯಾವ ಭಾಗಕ್ಕೆ ಅನುಕೂಲ? ಇನ್ನು ಈ CruiseBharatMission ಅಡಿ ಈಗಾಗಲೇ ಭಾರತದ ಒಳನಾಡು ಜಲಮಾರ್ಗಗಳ ಪ್ರಾಧಿಕಾರ IWAI Ganga ಮತ್ತು ಬ್ರಹ್ಮಪುತ್ರ ನದಿ ತೀರದಲ್ಲಿರೋ ಕೋಲ್ಕತ್ತಾ, ಪಾಟ್ನಾ, ಗುವಾಹಟಿ ಹಾಗೂ ವಾರಣಾಸಿಗಳಲ್ಲಿ ಕ್ರೂಸ್ ಟರ್ಮಿನಲ್ಗಳನ್ನ ಅಭಿವೃದ್ಧಿಪಡಿಸ್ತಾ ಇದೆ. ಅತ್ತ ಈಶಾನ್ಯ ಭಾರತದಲ್ಲಿ ಅಸ್ಸಾಂನ ಸಿಲ್ಘಾಟ್, ಬಿಸ್ವನಾಥ್ ಘಾಟ್, ನೇಮತಿ ಮತ್ತು ಗುಯಿಜಾನ್ಗಳಲ್ಲಿ ಕೂಡ 4 ಕ್ರೂಸ್ ಟರ್ಮಿನಲ್ಗಳನ್ನ ರೆಡಿ ಮಾಡೋಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ರಾಷ್ಟ್ರೀಯ ಹೆದ್ದಾರಿಗಳ ತರ ರಾಷ್ಟ್ರೀಯ ಜಲಮಾರ್ಗಗಳು ಇರುತ್ವಲ್ಲ, ಅವುಗಳ ಮಧ್ಯೆ ಕೂಡ ಹಲವು ಪ್ರಾದೇಶಿಕ ಸ್ಥಳಗಳಿಗೆ ಸಂಪರ್ಕ ಕಲ್ಪಿಸೋ ಗುರಿ ಇಟ್ಕೊಳ್ಳಲಾಗಿದೆ. ಅಂದ್ರೆ ಉದಾಹರಣೆ, ಗಂಗಾ ಭಗೀರಥಿ Hooghly ನಡುವಿನ ರಾಷ್ಟ್ರೀಯ ಜಲಮಾರ್ಗದಲ್ಲಿ ಕೋಲ್ಕತ್ತಾ ವಾರಣಾಸಿ, ವಾರಣಾಸಿ ಪಾಟ್ನಾ, ಪಾಟ್ನಾ ಹಾಜಿಪುರ, ಹಾಜಿಪುರ ಭಗಲ್ಪುರ್ ಹೀಗೆ ಒಂದಕ್ಕೊಂದು ಪ್ರದೇಶಗಳನ್ನ ಕನೆಕ್ಟ್ ಮಾಡಿ ಕ್ರೂಸ್ ಶಿಪ್ ಜರ್ನಿ ಆರಂಭಿಸಲಾಗುತ್ತೆ. ಇದು ಕೇವಲ ಒಂದು ಜಲಮಾರ್ಗ ಆಯಿತು. ಇಂತಹ 9 ಜಲಮಾರ್ಗದಲ್ಲಿ ಕ್ರೂಸ್ ಸಂಪರ್ಕ ಏರ್ಪಡಿಸುವ ಪ್ಲಾನ್ ಮಾಡಲಾಗಿದೆ. ಇದರಂತೆ ಅಸ್ಸಾಂ ಸೇರಿ ಕೆಲ ಈಶಾನ್ಯ ರಾಜ್ಯಗಳು ಹಾಗೆ ಯುಪಿ, ಬಿಹಾರ, ಪಶ್ಚಿಮ ಬಂಗಾಳ, ಗುಜರಾತ್, ಒಡಿಶಾ, ಮಧ್ಯಪ್ರದೇಶ, ಜಾರ್ಖಂಡ್ ರಾಜ್ಯಗಳ ಕೆಲ ನದಿ ದಂಡೆಗಳಲ್ಲಿ ಒಂದಕ್ಕೊಂದು ಕನೆಕ್ಷನ್ ಸಿಗಲಿದೆ. ಈ ನಿಟ್ಟಿನಲ್ಲಿ ಭಾರತದ ಒಳನಾಡು ಜಲಮಾರ್ಗಗಳ ಪ್ರಾಧಿಕಾರ IWAI ಈಗಾಗಲೇ ಕೆಲ ರಾಜ್ಯ ಸರ್ಕಾರಗಳ ಜೊತೆಗೂ ಒಪ್ಪಂದ ಮಾಡಿಕೊಂಡಿದೆ. ನರ್ಮದಾ ನದಿ ತೀರದ ಪ್ರದೇಶಗಳ ಪ್ರವಾಸೋದ್ಯಮ ಅಭಿವೃದ್ಧಿಗಾಗಿ ಗುಜರಾತ್ ಹಾಗೂ ಮಧ್ಯಪ್ರದೇಶ ಸರ್ಕಾರಗಳೊಂದಿಗೆ ಡೀಲ್ ಕೂಡ ಆಗಿದೆ. ಅತ್ತ ದಿಲ್ಲಿ ಗವರ್ನರ್ ಜೊತೆ ಯಮುನಾ ನದಿ ತೀರದ ಪ್ರದೇಶಗಳ ಪ್ರವಾಸೋದ್ಯಮ ಅಭಿವೃದ್ಧಿಗಾಗಿ ಒಪ್ಪಂದ ಆಗಿದೆ. ಇನ್ನು ಜಮ್ಮು ಕಾಶ್ಮೀರದಲ್ಲಿ ಝಲಂ, ರಾವಿ ಹಾಗೂ ಚೆನಾಬ್ ನದಿಗಳ ಕೆಲ ದಂಡೆಗಳ ಡೆವಲಪ್ಮೆಂಟ್ಗಾಗಿನೂ ಅಲ್ಲಿನ ರಾಜ್ಯಪಾಲರ ಜೊತೆ ಡೀಲ್ ಫೈನಲ್ ಆಗಿದೆ. ಇನ್ನು ಇತ್ತ ದಕ್ಷಿಣದಲ್ಲಿ ಕೇರಳ, ತಮಿಳುನಾಡಿಗೂ ಈ ಭಾಗ್ಯ ಸಿಗಲಿದೆ. ಆದ್ರೆ ದುರದೃಷ್ಟವಶಾತ್ ಕ್ರೂಸ್ ಶಿಪ್ ಜರ್ನಿ ಲಿಸ್ಟ್ನಲ್ಲಿ ನಮ್ಮ ರಾಜ್ಯದ ಹೆಸರಿಲ್ಲ. Viking Cruises ಎಂಟ್ರಿ ಭಾರತಕ್ಕೆ ದೊಡ್ಡ ಲಾಭ. ಏನೋ ಆಗ್ಲೇ ಹೇಳಿರೋ ಹಾಗೆ Viking Cruises ಕಂಪನಿ ಕೂಡ ಭಾರತದ ಕ್ರೂಸ್ ಶಿಪ್ ಮಾರ್ಕೆಟ್ಗೆ ಎಂಟ್ರಿ ಕೊಡ್ತಿದೆ. 80 ಅತಿಥಿಗಳಿಗೂ ಐಷಾರಾಮಿ ಕ್ರೂಸ್ ಶಿಪ್ ಅನ್ನ 2027ರ ಕೊನೆಯಲ್ಲಿ ಲಾಂಚ್ ಮಾಡೋಕೆ ಎದುರು ನೋಡ್ತಿದೆ. ಈ ಐಷಾರಾಮಿ ಹಡಗು ಭಾರತದಲ್ಲೇ ತಯಾರಿಸೋಕೆ Viking Cruises ಒಪ್ಕೊಂಡಿದೆ. Hooghly Cochin shipyard limited ಅನ್ನೋ ಕಂಪನಿ ಕೋಲ್ಕತ್ತಾದಲ್ಲಿ ಈ ಶಿಪ್ ಅನ್ನ ತಯಾರಿಸ್ತಿದೆ. 2027ರ ಕೊನೆಗೆ ಈ ಶಿಪ್ ಅಸ್ಸಾಂನ ಬ್ರಹ್ಮಪುತ್ರ ನದಿಯ ಮೂಲಕ ಹಾದು ಹೋಗೋ ಅಸ್ಸಾಂನ ಸದಿಯಾದಿಂದ ದುಬ್ರಿವರೆಗಿನ ರಾಷ್ಟ್ರೀಯ ಜಲಮಾರ್ಗ 2ರಲ್ಲಿ ಸಂಚಾರ ನಡೆಸಲಿದೆ. ಸ್ನೇಹಿತರೆ, ಈ ಕಂಪನಿ ಭಾರತಕ್ಕೆ ಬರ್ತಿರೋದ್ರಿಂದ ಭಾರತಕ್ಕೆ ಸಾಕಷ್ಟು ಹೂಡಿಕೆ ಹರಿದು ಬರ್ತಿದೆ. ಕೋಲ್ಕತ್ತಾದಲ್ಲಿ ಬ್ರಹ್ಮಪುತ್ರ ಐಷಾರಾಮಿ ಹಡಗಿನ ನಿರ್ಮಾಣಕ್ಕಾಗಿ ನೂರಾರು ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡಿದೆ. ಇದರಿಂದ ಭಾರತದಲ್ಲಿ ಹಡಗು ನಿರ್ಮಾಣ ಕ್ಷೇತ್ರದ ಬೆಳವಣಿಗೆಗೆ ಉತ್ತೇಜನ ಸಿಗಲಿದೆ. ಇನ್ನು ಹಡಗು ನಿರ್ಮಾಣ ಕಾರ್ಯಕ್ಕಾಗಿ ಶಿಪ್ ಯಾರ್ಡ್ನಲ್ಲಿ ಉದ್ಯೋಗಿಗಳು ಬೇಕಾಗ್ತಾರೆ. ಹಾಗಾಗಿ ನುರಿತ ಕಾರ್ಮಿಕರು, ಗೈಡ್ಗಳು, ಬಂದರು ಸಿಬ್ಬಂದಿ ಹೀಗೆ ಅನೇಕ ವಿಭಾಗಗಳಲ್ಲಿ ಉದ್ಯೋಗ ಸೃಷ್ಟಿಯಾಗ್ತಿದೆ. ಇನ್ನು ಈ Viking Cruises ಕಂಪನಿಗೆ ಗ್ಲೋಬಲ್ ಮಾರ್ಕೆಟಿಂಗ್ ಪವರ್ ಇದೆ. ಈ ಬ್ರ್ಯಾಂಡ್ ಭಾರತಕ್ಕೆ ಬರ್ತಿರೋದ್ರಿಂದ ಇದರ ಮೇಲೆ ನಂಬಿಕೆ ಇಟ್ಟಿರೋ ಹಲವು ವಿದೇಶಿಗರು ಭಾರತಕ್ಕೆ ಬಂದು ಕ್ರೂಸ್ ಶಿಪ್ ಜರ್ನಿ ಮಾಡೋ ನಿರೀಕ್ಷೆ ಇದೆ. ಅಂದಹಾಗೆ ದೇಶದಲ್ಲಿ ರಿವರ್ ಕ್ರೂಸ್ ಟೂರಿಸಂ ಸೆಕ್ಟರ್ ಕಳೆದೆರಡು ವರ್ಷಗಳಲ್ಲಿ ಭಾರೀ ಬೆಳವಣಿಗೆ ಕಂಡಿದೆ. 2023-24ರಲ್ಲಿ 371 ಕ್ರೂಸ್ ಜರ್ನಿಗಳನ್ನ ಮಾಡಲಾಗಿತ್ತು. ಆದರೆ 2024-25ರಲ್ಲಿ ಆ ಸಂಖ್ಯೆ 443ಕ್ಕೆ ಏರಿಕೆಯಾಗಿದೆ. ಅಂದ್ರೆ ಒಂದೇ ವರ್ಷದಲ್ಲಿ ಸುಮಾರು 72 ಪ್ರವಾಸ ಮಾಡಲಾಗಿದೆ. 19.4% ಗ್ರೋತ್ ಕಂಡಿದೆ. ಹೀಗಾಗಿ ದೇಶದ ಒಳನಾಡು ಜಲಮಾರ್ಗಗಳ ಆಕರ್ಷಣೆ ಹೆಚ್ಚಾಗ್ತಿದೆ. ಜನ ಕ್ರೂಸ್ ಟೂರಿಸಂ ಕಡೆ ಮುಖ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಹೀಗಾಗಿ ಅದಕ್ಕೆ ಪುಷ್ಟಿ ಕೊಡೋ ನಿಟ್ಟಿನಲ್ಲಿ ಸರ್ಕಾರ ಈ ಸ್ಕೀಮ್ ತರ್ತಿದೆ. 2013ರ ಟೈಮಲ್ಲಿ ದೇಶದಲ್ಲಿ ಕ್ರೂಸ್ ಶಿಪ್ ಜರ್ನಿ ಅನ್ನೋದು ಕೆಲವೇ ಕೆಲವು ಶ್ರೀಮಂತರ ಹವ್ಯಾಸ ಆಗಿತ್ತು. 2013-14ರಲ್ಲಿ ದೇಶದಲ್ಲಿ ಕೇವಲ 3 ಜಲಮಾರ್ಗಗಳಲ್ಲಿ 5 ಕ್ರೂಸ್ ಶಿಪ್ ಮಾತ್ರ ಸಂಚರಿಸ್ತಿದ್ವು. ಆದ್ರೆ ಮುಂದಿನ 10 ವರ್ಷದಲ್ಲಿ ಅಂದ್ರೆ 2024-25ರಲ್ಲಿ 13 ರಾಷ್ಟ್ರೀಯ ಜಲಮಾರ್ಗಗಳಾಗಿದ್ದು ಅದರಲ್ಲಿ 25 ಕ್ರೂಸ್ ಹಡಗುಗಳು ಸಂಚಾರ ನಡೆಸ್ತಿವೆ. ಆಲ್ರೆಡಿ ಪಶ್ಚಿಮ ಬಂಗಾಳದಲ್ಲಿರೋ ಫೇಮಸ್ ಕ್ರೂಸ್ ಸರ್ಕ್ಯೂಟ್ ಸುಂದರ್ಬನ್, ಕೇರಳದ ಅಲಪ್ಪುಳದ ಕ್ರೂಸ್ ಶಿಪ್ ರೂಟ್ಗಳು ಈಗಾಗಲೇ ಜನರನ್ನ ತಮ್ಮತ್ತ ಸೆಳೀತಿವೆ. ಸರ್ಕಾರ ಈಗ ಹೊಸದಾಗಿ 51 ಪ್ರದೇಶಗಳಲ್ಲಿ ಕ್ರೂಸ್ ಟರ್ಮಿನಲ್ ನಿರ್ಮಿಸಿದ್ರೆ ಭಾರತದಲ್ಲಿ ಕ್ರೂಸ್ ಟೂರಿಸಂ ದೊಡ್ಡ ಮಟ್ಟದಲ್ಲಿ ವಿಸ್ತರಣೆಯಾಗುತ್ತೆ. ಸರ್ಕಾರ ದೇಶದಲ್ಲಿ ಕ್ರೂಸ್ ಪ್ಯಾಸೆಂಜರ್ಗಳ ಸಂಖ್ಯೆನ 5 ಲಕ್ಷದಿಂದ 1 ಕೋಟಿವರೆಗೂ ಏರಿಸೋ ಗುರಿ ಇಟ್ಕೊಂಡಿದೆ. ಈ ಮೂಲಕ ದೇಶದಲ್ಲಿ ರಿವರ್ ಕ್ರೂಸ್ ಟೂರಿಸಂನಲ್ಲಿ ಭಾರತ ಹೊಸ ಅಧ್ಯಾಯ ಶುರು ಮಾಡೋಕೆ ಹೊರಟಿರೋದು ಸ್ಪಷ್ಟವಾಗ್ತಿದೆ. ಇದರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ಕಾರ.